Welcome to Siddhashree G K channel. Welcome to Siddhashree G K channel. ಇವತ್ತಿನ ತರಗತಿಯಲ್ಲಿ ನಾವು ಈ ಒಂದು ಮನೋವಿಜ್ಞಾನದಲ್ಲಿ ಬರುವ ಸಮಾಜ ಮಿತಿ ಅಂದರೆ ಸೋಶಿಯೋಮೆಟ್ರಿ ಬಗ್ಗೆ ಕುರಿತು ಚರ್ಚಿಸೋಣ. ಸೊ ಇದರ ಮೇಲೆ ಇದು ಒಂದು ಅತಿ ಇಂಪಾರ್ಟೆಂಟ್ ಟಾಪಿಕ್ ಅಂತಲೇ ಹೇಳ್ಬೋದು. ಇದರ ಮೇಲೆ ಯಾರು ಕಂಡುಹಿಡಿದರು ಮತ್ತು ಇದರ ಉಪಯೋಗಗಳ ಕುರಿತು ಎಕ್ಸಾಮ್ಸ್ನಲ್ಲಿ ಕ್ವಶನ್ಸ್ ಬರ್ತಾನೆ ಇರ್ತವೆ. ಸೊ ಹಾಗಾಗಿ ಇದು ಭಾಳಷ್ಟು ಇಂಪಾರ್ಟೆನ್ಸು. ಸೊ ಯಾರೆಲ್ಲ ಈ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮೊದಲನೇದಾಗಿ ಸಮಾಜ ಮಿತಿ ಅಂದರೆ ಏನಂತ ನೋಡಂಬರ್ರಿ. ಸಮೂಹದ ರಚನೆಯನ್ನು ವಿಶ್ಲೇಷಿಸಿ ಕ್ರಮಬದ್ಧವಾಗಿ ಅಧ್ಯಯನ ಮಾಡುವ ತಂತ್ರವೇ ಸಮಾಜ ಮಿತಿ ತಂತ್ರ. ಅಂದರೆ ಸಮೂಹ ಅಂತಂದರೆ ನಾನು ಹಿಂದಿನ ತರಗತಿಯಲ್ಲಿ ಮಾಡಿರುವ ಈ ಒಂದು ಸಮೂಹ ಗತಿಶಾಸ್ತ್ರದಲ್ಲಿ ಹೇಳಿದ್ದೆ, ಅದು ವ್ಯಕ್ತಿಗಳ ಮಧ್ಯೆ, ಸಮಾಜದ ಮಧ್ಯೆ ಮತ್ತು ತರಗತಿಯಲ್ಲಿ ಮತ್ತು ಸೊ ಹೊರಗಿನ ಪ್ರಪಂಚದಲ್ಲಿ ನಡೆಯುವ ಒಂದು ಸಮೂಹ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಈ ಒಂದು ಸಮೂಹದ ರಚನೆಯ ಸಮೂಹದ ರಚನೆಯನ್ನು ಕುರಿತು ಕ್ರಮಬದ್ಧವಾಗಿ ಅಧ್ಯಯನ ಮಾಡೋದಕ್ಕೆ ಏನಂತ ಕರಿತೀವಿ? ಸಮಾಜ ಮಿತಿ ತಂತ್ರ ಅಂತ ಕರಿತೀವಿ. ಸೊ ಇದನ್ನು ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ಆಸ್ಟ್ರಿಯಾ ದೇಶದ ಮನೋವಿಜ್ಞಾನಿಯಾದ ಜೆ ಎಲ್ ಮೋರಿನ್ರವರು ಇದನ್ನು ರೂಪಿಸಿದರು. ಸೊ ಈ ಒಂದು ಸಮಾಜ ಮಿತಿ ತಂತ್ರವನ್ನು ಯಾರು ರೂಪಿಸಿ ಅವ್ರು ಮೊದಲನೇದಾಗಿ ರೂಪಿಸಿದರು ಅಂದರೆ ಜೆ ಎಲ್ ಮೋರಿನ್ರವರು ರೂಪಣೆ ಮಾಡಿದರು. ಸೊ ಈ ತಂತ್ರವು ನಮಗೆ ಏನು ಹೆಲ್ಪ್ ಮಾಡ್ತದಂದರೆ ಸಮೂಹದ ಸ್ವರೂಪದ ಮತ್ತು ಅಂತರ್ವ್ಯಕ್ತಿ ಸಂಬಂಧಗಳನ್ನು ಅರಿತುಕೊಳ್ಳಲು ನೆರವಾಗುತ್ತದೆ. ಇಲ್ಲಿ ಅಂತರ ಆಗಬೇಕು. ಸೊ ಇದು ಸಮಾಜ ಮಿತಿ ಏನು ಮಾಡ್ತದೆ ಅಂತಂದರೆ, ಈಗ ಒಂದು ಸಮೂಹ ಅಂತಂದರೆ ಆ ಸಮೂಹದ ಅಧ್ಯಯನದ ಬಗ್ಗೆ ಮತ್ತು ವ್ಯಕ್ತಿ ವ್ಯಕ್ತಿಗಳ ಮಧ್ಯೆ ಆ ಸಂಬಂಧಗಳನ್ನು ಅರಿತುಕೊಳ್ಳಲು ಸಹ ಈ ಒಂದು ಸಮಾಜ ಮಿತಿ ತಂತ್ರ ಸಹಾಯಕವಾಗ್ತದೆ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಬಂದುಬಿಟ್ಟು ಸಮಾಜ ಮಿತಿ ತಂತ್ರ ಒಂದು ಸಮೂಹದ ಸನ್ನಿವೇಶದಲ್ಲಿ ಕಂಡುಬರುವ ಸ್ನೇಹದ ವಿನ್ಯಾಸವನ್ನು ತಿಳಿದುಕೊಳ್ಳಲು ಮತ್ತು ವಿಶ್ಲೇಷಿಸಲು ಬಳಸುವ ಒಂದು ವಿಧಾನವಾಗಿದೆ. ಅಂದರೆ ಈಗ ಸಮೂಹದ ಸನ್ನಿವೇಶದಲ್ಲಿ ಈಗ ಒಂದು ಫ್ರೆಂಡ್ಶಿಪ್ ಗುಂಪು ಇರ್ತದೆ, ಆ ಗುಂಪಿನ ಬಗ್ಗೆ ಅದನ್ನು ವಿಶ್ಲೇಷಿಸಲು ಇದು ಒಂದು ಬಳಸಲು, ಅಂದರೆ ಆ ಫ್ರೆಂಡ್ಶಿಪ್ನಲ್ಲಿ ಯಾವ ರೀತಿಯಾದ ಬೆಸ್ಟ್ ಫ್ರೆಂಡ್, ಈ ಫ್ರೆಂಡ್ಸ್ಗಳ ಬ ಮಧ್ಯೆ ಯಾವ ರೀತಿಯಾದ ಸಂಬಂಧಗಳವ ಅಂತ ತಿಳಿದುಕೊಳ್ಳಲು ಇದೊಂದು ಬೆಸ್ಟ್ ಮೆಥಡ್ ಅಂತಲೇ ಹೇಳ್ಬೋದು. ಮತ್ತು ಇದು ತರಗತಿಯ ಸಾಮಾಜಿಕ ಸಂಬಂಧಗಳನ್ನು ಅಧ್ಯಯನ ಮಾಡಲು ನೆರವಾಗ್ತದೆ. ಆ ತರಗತಿಯಲ್ಲಿ ವಿದ್ಯಾರ್ಥಿಗಳು ಯಾರು ಅಂತರ್ಮುಖಿ, ಬಹಿರ್ಮುಖಿ, ಯಾರು ಒನ್ ಒಂಟಿಯಾಗಿರ್ತಾರೆ, ಈ ರೀತಿಯಾಗಿ ತಿಳಿದುಕೊಳ್ಳಲು ಇದು ಹೆಚ್ಚು ಹೆಲ್ಪ್ ಆಗ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಸಮಾಜ ಮಿತಿ ತಂತ್ರವನ್ನು ಬಳಸಿಕೊಳ್ಳಲು ಮತ್ತು ಅರ್ಥೈಸಿಕೊಳ್ಳಲು ಮಾರ್ಗದರ್ಶಿ ಸೂತ್ರಗಳು ಯಾವ್ಯಾವು ಅಂತ ನೋಡಂಬರ್ರಿ. ಇದು ಒಂದು ಅಧ್ಯಯನ ಒಂದು ಸಂದರ್ಭದಲ್ಲಿ ಯಾವಾಗಲೂ ಒಬ್ಬ ವ್ಯಕ್ತಿಯ ಮೇಲೆ ಕೇಂದ್ರೀಕೃತವಾಗಬೇಕು. ಈ ಒಂದು ಸಮಾಜ ಒಂದು ತರಗತಿಯಲ್ಲಿ ಒಂದು ವಿದ್ಯಾರ್ಥಿ ಬಗ್ಗೆ ಸ್ಟಡಿ ಮಾಡಬೇಕಿತ್ತಂದರೆ ಒಂದೇ ವ್ಯಕ್ತಿ ಮೇಲೆ ನಮ್ಮ ಮನಸ್ಸು ಕೇಂದ್ರೀಕೃತವಾಗಬೇಕು ಅಂತ ಹೇಳ್ಬೋದು. ಮತ್ತು ವಿದ್ಯಾರ್ಥಿಗಳು ಮಾಡಿ ಮಾಡಿದ ಮತ್ತು ಪಡೆದ ಆಯ್ಕೆಗಳ ಬಗ್ಗೆ ವಿವರವಾಗಿ ಅಧ್ಯಯನ ಮಾಡಬೇಕು. ಅಂದರೆ ವಿದ್ಯಾರ್ಥಿಗಳು ಯಾವ ರೀತಿಯಾಗಿ ಕ್ಲಾಸ್ನಲ್ಲಿ ಗುಂಪುಗಳಾಗಿ ಅವ್ರು ಮಾಡಿಕೊಂಡಿರ್ತಾರಲ್ಲ, ಸೊ ಅವರ ಆಯ್ಕೆಗಳ ಬಗ್ಗೆ ನಾವೇನು ಮಾಡಬೇಕು, ಅಧ್ಯಯನ ಮಾಡಬೇಕು. ಸೊ ಅದು ಏನಂತಂತಂದರೆ ಅವ್ರು ಮಾಡಿದ ಪಡೆದ ಆಯ್ಕೆಗಳು ಕರೆಕ್ಟ್ ಅವ ಇಲ್ಲ ಅಂತ ನಾವು ಚರ್ಚೆ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಒಂಟಿಗಳು ಮತ್ತು ತಾರೆಗಳನ್ನು ಗುರುತಿಸಿಕೊಳ್ಳಲು ಒಂಟಿಯನ್ನು ಮರು ಯಾರು ಆಯ್ಕೆ ಮಾಡದಿದ್ದರೂ ಸಹ ಅವರನ್ನು ಇತರರಿಂದ ತಿರಸ್ಕರಿಸಲ್ಪಟ್ಟಿರುವುದಿಲ್ಲ. ಅಂದರೆ ಈಗ ತರಗತಿಯಲ್ಲಿ ಕೆಲವೊಂದು ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದರೆ ಒಂಟಿಯಾಗಿರಲು ಇಷ್ಟಪಡ್ತಾರೆ. ಸೊ ಅಂಥವರಿಗೆ ಯಾರು ಇಷ್ಟ ಬೇರೆಯವ್ರು ಲೈಕ್ ಮಾಡಿಲ್ಲ ಅಂದರೂ, ಕೆಲವೊಬ್ರು ಲೈಕ್ ಮಾಡಿಲ್ಲ ಅಂದರೆ ಬಟ್ ಅವ್ರು ಇತರರಿಂದ ತಿರಸ್ಕಾರ ಮಾಡ್ಲಿಕ್ಕೆ ಇರೋಂಗಿಲ್ಲ. ಯಾಕಂದರೆ ಅವರು ಒಂಟಿಯಾಗಿದ್ದರೂ ಕೂಡ ಅವರು ಕ್ಲಾಸಲ್ಲಿ ಅವರು ಸೃಜನಶೀಲತೆಯನ್ನು ಹೊಂದಿರ್ತಾರೆ ಅಂತಲೇ ಹೇಳ್ಬೋದು. ಮತ್ತು ವಿದ್ಯಾರ್ಥಿಯು ತರಗತಿಯಲ್ಲಿ ಒಂಟಿಯಾಗಿರಲು ಕಾರಣಗಳನ್ನು ಪತ್ತೆ ಹಚ್ಚಲು ಪ್ರಯತ್ನಿಸಬೇಕು. ಇವೆಲ್ಲವೂ ಕೂಡ ಈ ಒಂದು ಸಮಾಜಮಿತಿ ತಂತ್ರಗಳನ್ನು ಯಾವ ರೀತಿಯಾಗಿ ಅರ್ಥ ಮಾಡ್ಕೊಳ್ಬೇಕೆಂಬ ಪಾಯಿಂಟ್ಸ್ಗಳಾಗಿವೆ. ನೆಕ್ಸ್ಟು ಸಮಾಜಮಿತಿ ತಂತ್ರದ ಉಪಯೋಗಗಳು, ಇದರಿಂದ ಆಗುವ ಉಪಯೋಗಗಳನ್ನು ಕುರಿತು ನೋಡೋಣ. ತನ್ನ ತರಗತಿಯ ವಿದ್ಯಾರ್ಥಿಗಳ ನಡುವೆ ಅಂತರ್ವ್ಯಕ್ತಿ ಸಂಬಂಧಗಳನ್ನು ಅರ್ಥ ಮಾಡಿಕೊಂಡು ಅವರಲ್ಲಿ ಉತ್ತಮ ಬಾಂಧವ್ಯ ಬೆಳೆಸಬಹುದಾಗಿದೆ. ಅಂದರೆ ಈಗ ತರಗತಿಯಲ್ಲಿ ಶಿಕ್ಷಕರಾದವರು ಏನು ಮಾಡಬೇಕಂದ್ರೆ ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ಮಧ್ಯೆ ಒಂದು ಸಂಬಂಧ ಬೆಳೆಸಿಕೊಂಡು ಸೊ ಅವರಲ್ಲಿ ವಿದ್ಯಾರ್ಥಿಗಳ ಮಧ್ಯೆ ಉತ್ತಮ ಬಾಂಧವ್ಯ ಬೆಳೆಸಿಕೊಳ್ಳಬಹುದು. ಮತ್ತು ತರಗತಿಯಲ್ಲಿರುವ ವಿದ್ಯಾರ್ಥಿಗಳಲ್ಲಿ ಕಂಡುಬರುವ ನಾಯಕತ್ವದ ಸಾಮರ್ಥ್ಯವನ್ನು ಗುರುತಿಸಬಹುದು ಮತ್ತು ಉತ್ತಮ ನಾಯಕತ್ವವನ್ನು ಮಕ್ಕಳಲ್ಲಿ ಬೆಳೆಸಬೇಕು. ಈಗ ಶಿಕ್ಷಕರಾದವರು ತರಗತಿಗೆ ಹೋದಾಗ ಅಲ್ಲಿ ನಾವು ಯಾವ ಮಕ್ಕಳಲ್ಲಿ ನಾಯಕತ್ವದ ಸಾಮರ್ಥ್ಯ ಅವಂತೆ ಗುರ್ತ ಗುರುತಿಸ್ಬೋದು ಮತ್ತು ಅವರಲ್ಲಿ ಇನ್ನೂ ಹೆಚ್ಚು ನಾಯಕತ್ವ ಗುಣಗಳನ್ನು ಬೆಳೆಸಲು ಹೆಲ್ಪ್ ಆಗ್ತವೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಒಂಟಿಗಳು ಅಥವಾ ತಿರಸ್ಕೃತರನ್ನು ಗುರುತಿಸಿಕೊಳ್ಳುವ ಮೂಲಕ ಅವರನ್ನು ಸಾಮಾಜೀಕರಣಗೊಳಿಸಬಹುದು. ಇದರಿಂದ ಅಪಾಯವನ್ನು ತಡೆಗಟ್ಟಲು ಸಾಧ್ಯವಾಗುತ್ತದೆ ಅಂತ ಹೇಳ್ಬೋದು. ಅಂದರೆ ತರಗತಿಯಲ್ಲಿರುವ ಒಂಟಿಯಾದ ವಿದ್ಯಾರ್ಥಿಗಳು ಅಥವಾ ಅಂತರ್ಮುಖಿ ಅಂತಲೇ ಹೇಳ್ಬೋದು. ಅವರನ್ನು ಏನು ಮಾಡ್ಬೇಕು ನಾವು ಈ ಒಂದು ಸಂ ವಿದ್ಯಾರ್ಥಿ ವಿದ್ಯಾರ್ಥಿಗಳ ಮಧ್ಯೆ ಸಂಬಂಧ ಬೆಳೆಸಿ ಬೆಳೆಸಲು ನಾವು ಅವರಿಗೆ ಸಾಮಾಜೀಕರಣಗೊಳಿಸಿ ಇದರಿಂದ ನಾವು ಹೆಚ್ಚು ಹೆಚ್ಚು ಅವರಲ್ಲಿ ಸಾಮಾಜಿಕ ಸಂವಹನಗೊಳಿಸಲು ಹೆಲ್ಪ್ ಆಗ್ತದೆ ಅಂತ ಹೇಳ್ಬೋದು. ಕಲಿಕೆಯಲ್ಲಿ ವಿವಿಧ ಯೋಜನೆ ಕಾರ್ಯಗಳನ್ನು ನೀಡುವಾಗ ಅಥವಾ ಯಾವುದೇ ಗುಂಪು ಕಾರ್ಯವನ್ನು ನೀಡಲು ಸಹಾಯಕವಾಗುವಂತೆ ಗುಂಪುಗಳ ಗುಂಪುಗಳನ್ನು ರಚಿಸಲು ಇದರಿಂದ ಸಾಧ್ಯವಾಗ್ತದೆ. ಅಂದರೆ ತರಗತಿಯಲ್ಲಿ ನಾವು ಯಾವುದೋ ಒಂದು ಯೋಜನೆ ಕಾರ್ಯ ಕೊಟ್ಟಾಗ ಯಾವ ವಿದ್ಯಾರ್ಥಿಗಳಿಗೆ ನಾವು ಗುಂಪುಗಳನ್ನು ರಚಿಸಬೇಕು ಎಂಬುದೊಂದು ಈ ಒಂದು ಸಮಾಜಮಿತಿ ತಂತ್ರದಿಂದ ಹೆಲ್ಪ್ ಆಗ್ತದೆ ಅಂತಲೇ ಹೇಳ್ಬೋದು. ಮತ್ತು ಕೊನೆಯದಾಗಿ ಹೊಂದಾಣಿಕೆ ಸಮಸ್ಯೆ ಇರುವ ಮಕ್ಕಳನ್ನು ಗುರುತಿಸಿ ಅವರನ್ನು ಗುಂಪು ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವಂತೆ ಮಾಡಿ ಅವರಲ್ಲಿ ಉತ್ತಮ ಅಂತರ್ವ್ಯಕ್ತಿ ಸಂಬಂಧವನ್ನು ಬೆಳೆಸಬಹುದು. ಕೆಲವೊಂದು ವಿದ್ಯಾರ್ಥಿಗಳು ಯಾವುದೇ ಒಂದು ಚಟುವಟಿಕೆಯಲ್ಲೂ ಸಹ ಅವರು ಭಾಗಿಯಾಗಲಿಕ್ಕೆ ಏನು ಮಾಡ್ತಾರೆ ಅಂದರೆ ಇಂಟ್ರೆಸ್ಟ್ ಪಡೋಂಗಿಲ್ಲ. ಅವ್ರಿಗೆ ನಾವು ಏನು ಮಾಡಬೇಕು, ಅವರೇನು ಅವರನ್ನು ಗುರುತಿಸಿ ಅವರಿಗೆ ಎಲ್ಲರಲ್ಲೂ ಎಲ್ಲ ಮಕ್ಕಳಂತೆ ಅವರು ಕೂಡ ಎಲ್ಲದರಲ್ಲೂ ಪಾಲ್ಗೊಳ್ಳುವಂತೆ ನಾವು ಅವರಿಗೆ ಪ್ರೋತ್ಸಾಹ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ. ಯಾವುದು ಸಮಾಜಮಿತಿ. ಮತ್ತು ಕೊನೆಯದಾಗಿ ಒಂದು ಗುಂಪನ್ನು ಇನ್ನೊಂದು ಗುಂಪಿನೊಡನೆ ಹೋಲಿಸಲು ಮತ್ತು ಗುಂಪಿನಲ್ಲಿ ಆಗುವ ರಚನೆಯಲ್ಲಾಗುವ ಬದಲಾವಣೆಗಳನ್ನು ತಿಳಿದುಕೊಳ್ಳಲು ಈ ಒಂದು ಸಮಾಜಮಿತಿ ತಂತ್ರ ಹೆಲ್ಪ್ ಆಗ್ತದೆ. ಅಂದರೆ.
ಈ ಒಂದು ಗುಂಪಿನಲ್ಲಿ ಯಾವ ರೀತಿಯಾದ ಮಕ್ಕಳು ಇರ್ತಾರೆ ಮತ್ತು ಇನ್ನೊಂದು ಗುಂಪಿನೊಡನೆ ಹೋಲಿಸಲು ಇದು ಸಹಾಯಕ ಆಗ್ತದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ತರಗತಿ ನಿಮಗೆ ಇಷ್ಟವಾದಲ್ಲಿ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.